ಕೋರುತ್ತಾ, ಈ ಒಂದು ಅವಧಿಯಲ್ಲಿ KPSCಯಲ್ಲಿ ಅಥವಾ KE ಡಿಪಾರ್ಟ್ಮೆಂಟಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಪರೀಕ್ಷೆಗಳ ವಿಜ್ಞಾನದ ಪ್ರಶ್ನೋತ್ತರಗಳನ್ನು ಈ ಒಂದು ತರಗತಿಯಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ ಅಂತ ಕೇಳುತ್ತಾ, ಮತ್ತು ಇದು ಲೈವ್ ಕ್ಲಾಸ್ ಆಗಿರುವುದರಿಂದ ನಿಮ್ಮ ಫ್ರೆಂಡ್ಸ್ಗೆ ಈ ಲೈವನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ, ತಡ ಮಾಡದೆ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ನೋಡಿ, ಸಾಮಾನ್ಯ ವಿಜ್ಞಾನ ಅಂಥೇಳಿ ಇವತ್ತಿನ ಟಾಪಿಕ್ ಇರುವಂಥದ್ದು. ಸೊ ಮೊದಲನೇ ಪ್ರಶ್ನೆ, T-19 ಸ್ವದೇಶಿ ನಿರ್ಮಿತ ಯುದ್ಧ ಟ್ಯಾಂಕ್, ಸ್ವದೇಶಿ ನಿರ್ಮಿತ ಯುದ್ಧ ಟ್ಯಾಂಕ್ ಆಗಿರುವಂಥದ್ದು. ಇನ್ನು ಬ್ರಹ್ಮೋಸ್ ಇದು ಅಂತ ಕೇಳಿರುವಂಥದ್ದು, ಇದು ಭಾರತದ ಖಂಡಾಂತರ ಕ್ಷಿಪಣಿ ಆಗಿರುವಂಥದ್ದು. ಸ್ಟೆಲ್ತ್ ಟೆಕ್ನಾಲಜಿ ಎಂದರೇನು ಅಂತ ಕೇಳಿದ್ದಾರೆ. ಯುದ್ಧ ವಿಮಾನಗಳು, ಜಲವಾಹನಗಳು, ಕ್ಷಿಪಣಿಗಳಂಥವುಗಳನ್ನು ನಿರ್ಮಿಸಲು ಉಪಯೋಗಿಸುವ ತಂತ್ರಜ್ಞಾನವೇ ಸ್ಟೆಲ್ತ್ ಟೆಕ್ನಾಲಜಿ. ಹೌದ್ರಿ. ಇನ್ನು ಫೇಸ್ ಇದು ರಕ್ಷಣಾ ಸಂಶೋಧನಾ ಅಭಿವೃದ್ಧಿ ಸಂಸ್ಥೆ ಅಭಿವೃದ್ಧಿಪಡಿಸಿರುವಂಥ ಸೂಪರ್ ಕಂಪ್ಯೂಟರ್ ಆಗಿರುವಂಥದ್ದು. ಇನ್ನು ಓಝೋನ್ ಪದರ ಬರಿದಾಗುವಿಕೆಯಿಂದ ಭೂಮಿಯ ಮೇಲಿನ ಜೀವಿಗಳಿಗೆ ಡ್ಯಾಶ್ ವಿಕಿರಣಗಳು ಬೀಳುತ್ತವೆ ಅಂತ ಕೇಳಿದರೆ ನೇರಳಾತೀತ ವಿಕಿರಣಗಳು, UV ವಿಕಿರಣ ಅಂತಲೂ ಕೂಡ ಕರೆಯುವಂಥದ್ದು. ಭೂಮಿಯ ಮೇಲ್ಮೈಯಿಂದ 20ರಿಂದ 60 ಕಿಲೋಮೀಟರ್ ಎತ್ತರದಲ್ಲಿ ಓಝೋನ್ ಅನಿಲ ಇರುವಂಥದ್ದು. ಸೊ ಓಝೋನ್ ಅನಿಲದ ಬಗ್ಗೆ ನಾವು ನೋಡೋದಾದರೆ ಈ ಭೂಮಿಯನ್ನು ನಾವು ನೋಡೋಣ. ನೋಡಿ, ಈ ರೀತಿ ಭೂಮಿ ಇರುವಂಥದ್ದು. ಈ ಭೂಮಿಯ ಮೇಲೆ ಏನಾಗುತ್ತೆ ಅಂತಂದರೆ ರೇಖೆಗಳು ಬರುವಂಥದ್ದು. ಹೌದ್ರಿ. ಈ ಭೂಮಿಯ ಮೇಲೆ ಪದರಗಳು ಇರ್ತವೆ. ಯಾವ್ಯಾವ ಇರ್ತಾವ್ರಿ? ಟ್ರೋಪೋಸ್ಪಿಯರ್ ಅಂತಿದೆ, ಟ್ಯಾಟೋಸ್ಪಿಯರ್ ಅಂತಿದೆ, ಮೀಸೋಸ್ಪಿಯರು, ಎಕ್ಸೋಸ್ಪಿಯರು, ಹಿಂಗೆ ಪರಿವರ್ತನ ಮಂಡಲ, ಸಮೋಷ್ಣ ಮಂಡಲ, ಉಷ್ಣ ಮಂಡಲ, ಸಮಶೀತೋಷ್ಣ ಮಂಡಲ ಅಂಥೇಳಿ ಹಿಂಗಿರ್ತಾವ. ಅದರಲ್ಲಿ ಪರಿವರ್ತನ ಮಂಡಲ ನಂತರ ಬರ್ತಕ್ಕಂಥ ಸಮಶೀತೋಷ್ಣ ಮಂಡಲದಲ್ಲಿ ಈ ಓಝೋನ್ ಪದರು ಇರುವಂಥದ್ದು ತಮಗೆ ಗೊತ್ತಿರಬೇಕಾಗಿರುವಂಥದ್ದು. ಇನ್ನು ನಂತರ ಪ್ರಶ್ನೆ ಕೇಳಿದ್ದಾರೆ, ಫೈರ್ ವಾಲ್ ಎಂದರೆ ಅಂತ ಕೇಳಿದ್ದಾರೆ. ಫೈರ್ ವಾಲ್ ಎಂದರೆ ಕಂಪ್ಯೂಟರಿನ ಭದ್ರತೆಗೆ ಸಂಬಂಧಿಸಿದ ತಂತ್ರಜ್ಞಾನವಾಗಿರುವಂಥದ್ದು. ಇನ್ನು ಒಬ್ಬಂತೆ ಪ್ರಶ್ನೆ ನೋಡ್ರಿ, ಎಂದರೇನು ಅಂತ ಕೇಳ್ತಾರೆ. ಕಂಪ್ಯೂಟರಿನ ವ್ಯವಸ್ಥೆಯನ್ನು ಹಾನಿಗೊಳಿಸಲು ಮಾಡುವ ಸಾಫ್ಟ್ವೇರ್ ಆಗಿರುವಂಥದ್ದು.
ಇನ್ನು ರೂಟ್ ಕಿಟ್ ಎಂದರೇನು? ಇದು ವಿಶೇಷ ಪ್ರೋಗ್ರಾಮ್ ಇಡೀ ಆಪರೇಷನ್ ಸಿಸ್ಟಮ್ ಹಾನಿಗೊಳಿಸಲು ನಿರ್ದೇಶಿಸಲಾಗಿರುವಂಥದ್ದು. ರಷ್ಯಾ ಮೊದಲ ಉಪಗ್ರಹ ಉಡಾಯಿಸಿರ್ತಕ್ಕಂಥ ದೇಶ. ಅಂದರೆ ಉಪಗ್ರಹವನ್ನು ಉಡಾವಣೆ ಮಾಡಿರ್ತಕ್ಕಂಥ ಮೊದಲನೇ ದೇಶ ಯಾವುದು ಅಂತಂದರೆ ಅದು ರಷ್ಯಾ ಆಗಿರುವಂಥದ್ದು. ಭಾರತದ ಉಪಗ್ರಹ ವ್ಯವಸ್ಥೆಯನ್ನು ಮುಖ್ಯವಾಗಿ ಎರಡು ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿರುವಂಥದ್ದು. ವಿವಿಧೋದ್ದೇಶ ಉಪಗ್ರಹ ವ್ಯವಸ್ಥೆ 1083 ಪ್ರಾರಂಭಿಸಲಾಯಿತು. ಇನ್ನು ವಿಟಮಿನ್ ಓನ ರಾಸಾಯನಿಕ ಹೆಸರು ರೆಟಿನಾಲ್ ಆಗಿರುವಂಥದ್ದು. ಮಲೇರಿಯಾ ಪ್ರೋಟೋಜೋವಾ ಹಾನಿಗೆ ಒಳಗಾಗಿರುವ ಅಂಗ ಲಿವರ್. ಏಡ್ಸ್ ವೈರಾಣು ಮಾನವನ ದೇಹದ ಯಾವ ವ್ಯವಸ್ಥೆಯನ್ನು ಹಾನಿ ಮಾಡುತ್ತದೆ ಅಂತಂದರೆ ಜೀವನಿರೋಧಕ ಶಕ್ತಿಯನ್ನು ಏನು ಮಾಡ್ತದ, ಹಾನಿಯನ್ನು ಮಾಡಿರುವಂಥದ್ದು. ಇನ್ನು ಅಡಿಗೆ ಸೋಡಾದಲ್ಲಿ ಸೋಡಿಯಂ ಬೈಕಾರ್ಬೋನೇಟ್ ಇರುವಂಥದ್ದು. ವಾಷಿಂಗ್ ಸೋಡಾದಲ್ಲಿ ಸೋಡಿಯಂ ಕಾರ್ಬೋನೇಟ್ ಇರುವಂಥದ್ದು. ನಗಿಸುವ ಅನಿಲ ಯಾವುದು? ಇದನ್ನು ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು, ನೈಟ್ರಿಕ್ ಆಕ್ಸೈಡ್. ನೀರಿನ ರಾಸಾಯನಿಕ ಹೆಸರು ಹೈಡ್ರೋಜನ್ ಆಕ್ಸೈಡ್. ಟೆರಾಬೈಟ್ ಇದು ಕಂಪ್ಯೂಟರ್ಗೆ ಸಂಬಂಧಿಸಿರುವಂಥ ಅಂದರೆ ಸಂಗ್ರಹಣಾ ಸಾಮರ್ಥ್ಯವನ್ನು ಇರುವಂಥದ್ದು. ತುರ್ತು ಪರಿಸ್ಥಿತಿಯಲ್ಲಿ ಹೃದಯ ಬಡಿತವನ್ನು ಹೆಚ್ಚಿಸುವ ಹಾರ್ಮೋನ್ ಯಾವುದು ಅಂತಂದರೆ ಅದು ಅಡ್ರಿನಾಲಿನ್ ಅಂತಕ್ಕಂಥದ್ದು. ಇನ್ನು ಕ್ವಿಕ್ ಸಿಲ್ವರ್ ಎಂದು ಕರೆಯಲ್ಪಡುವ ಲೋಹ ಪಾದರಸ. ಮಲೇರಿಯಾ ರಕ್ತ ಕಣಗಳು ಮತ್ತು ಫಿಲೋರಿಯಾ ಸ್ನಾಯುಗಳು, ಎಸಿಫಿಲಿಸ್ ಮೆದುಳು, ಲ್ಯುಕೇಮಿಯಾ ಅಸ್ಥಿಮಜ್ಜೆ. ಇನ್ನು ಎಕ್ಸ್ರೇಯನ್ನು ಕಂಡುಹಿಡಿದವರು ಯಾರು ಅಂತಂದ್ರೆ WV Röntgen ಅವರು. ಪೆನ್ಸಿಲನ್ನು ಕಂಡುಹಿಡಿದವರು ಯಾರು ಅಂದ್ರೆ ಅಲೆಕ್ಸಾಂಡರ್ ಫ್ಲೆಮಿಂಗ್ ರವರು. ಪೋಲಿಯೋ ಲಸಿಕೆಯನ್ನು ಯಾರು ಕಂಡುಹಿಡಿದ್ರು ಅಂದ್ರೆ ಜಾನ್ ಇ ಲಾಸ್ಕ್ ಅಂತಕ್ಕಂಥವ್ರು. ಕ್ಯಾಥೋಡ್ ಕಿರಣವನ್ನು ಯಾರು ಕಂಡುಹಿಡಿದ್ರು ಅಂತಂದ್ರೆ ಅಲೆಕ್ಸಾಂಡರ್ ಫರಾಕ್ಸ್ ಅಂತವರು. ಡ್ಯಾಶ್ ಭೂಮಿಯಿಂದ ಭೂಮಿಗೆ ಹಾರುವ ಕ್ಷಿಪಣಿಯಾಗಿದೆ ಅಂತ ಕೇಳಿದರೆ ಪೃಥ್ವಿ ಅಂತಕ್ಕಂಥ ಕ್ಷಿಪಣಿ ಭೂಮಿಯಿಂದ ಭೂಮಿಗೆ ಹಾರುವಂಥ ಕ್ಷಿಪಣಿ ಆಗಿರುವಂಥದ್ದು. ಇನ್ನು ಡ್ಯಾಶ್ ಭೂಮಿಯಿಂದ ಆಕಾಶಕ್ಕೆ ಹಾರುವಂಥ ಕ್ಷಿಪಣಿ ಯಾವುದು ಅಂತಂದರೆ ತ್ರಿಶೂಲ. ನೋಡ್ರಿ, ತಮ್ಗೆ ಗೊತ್ತಾಗಲಿ, ಆಪ್ಷನ್ಸ್ ಕೊಟ್ಬಿಡ್ತಾರೆ. ತ್ರಿಶೂಲ ಇದು ಯಾವುದು, ಯಾವ ಕ್ಷಿಪಣಿ ಅಂತ ಕೇಳ್ತಾರೆ. ಭೂಮಿಯಿಂದ ಆಕಾಶಕ್ಕೆ, ಭೂಮಿಯಿಂದ ಭೂಮಿಗೆ, ಭೂಮಿಯಿಂದ ಆಕಾಶಕ್ಕೆ. ನೋಡಿ, ಇದು ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ. ಭೂಮಿಯಿಂದ ಭೂಮಿಗೆ ಅಂದರೆ ನೀವು ಕೆಳಗಡೆ ಭೂಮಿಯಿಂದ ನಾವು ಏನು ಫೈರ್ ಮಾಡಿದಾಗ ಅದು ಏನಾಗುತ್ತೆ, ಬೇರೆ ಕಡೆ ಹೋಗಿ ಬೀಳುವಂಥದ್ದು. ಆದರೆ ತ್ರಿಶೂಲ ಏನಿದೆಯಲ್ಲ, ಭೂಮಿಯಿಂದ ಆಕಾಶಕ್ಕೆ ಹಾರುವಂಥದ್ದು. ಅದು ಮೇಲ್ಗಡೆ ಏನು ಗಾಡಿ ಏರೋಪ್ಲೇನ್ ಓಡಾಡ್ತಾ ಇರ್ತಲ್ಲ ಅಲ್ಲಿ. ಇನ್ನು ನಾಗ ಅಂತಕ್ಕಂಥದ್ದು ಏನು ಅಂದರೆ ಇದು ಟ್ಯಾಂಕ್ ನಿರೋಧಕ ಕ್ಷಿಪಣಿಯಾಗಿರುವಂಥದ್ದು. ಅಗ್ನಿ ಅಂತಕ್ಕಂಥದ್ದು ಖಂಡಾಂತರ ಕ್ಷಿಪಣಿಯಾಗಿರತಕ್ಕಂಥದ್ದು. ಇನ್ನು ಹಕ್ಕಿ ಜ್ವರ ಇದು ಯಾವುದು, ಇದರ ಲಕ್ಷಣ ಅಂದರೆ H5N1 ಇರುವಂಥದ್ದು. ಡೆಂಗು ಜ್ವರಕ್ಕೆ ADS Egypt ಅಂತಕ್ಕಂಥದ್ದು. ಇನ್ನು ಟೈಫಾಯ್ಡ್ಗೆ ಸಾಲ್ಮೆಟ್ ಫೈಟ್ ಅಂತಕ್ಕಂಥದ್ದು. ಕಾಲರಾ ವಿಬ್ರಿಯೋ ಕಾಲರೆ ಅಂತಕ್ಕಂಥ. ನ್ಯಾನೋ ತಂತ್ರಜ್ಞಾನ ಪ್ರಶಸ್ತಿಯನ್ನು ಇತ್ತೀಚೆಗೆ ಪಡೆದಿರ್ತಕ್ಕಂಥ ವಿಜ್ಞಾನಿ ಹೆಸರು ಡಾಕ್ಟರ್ CNR Rao. ಇದು ಹಳೆಯ ಕ್ವಶನ್ ಪೇಪರ್ ಆಗಿರುವುದರಿಂದ ತಾವು ಈಗಿಂದು ಅಪ್ಡೇಟ್ ಮಾಡ್ಕೋಬೇಕು. ಇನ್ನು ಕಂಚು ಮಿಶ್ರವನ್ನು ಕಂಡು ಬರತಕ್ಕಂಥದ್ದು ಘಟಕಾಂಶಗಳು ಯಾವ್ಯಾವು ಅಂತಂದ್ರೆ ತಾಮ್ರ ಇರ್ತದೆ, ತವರು ಇರುವಂಥದ್ದು. ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು ಅಂತಂದರೆ ಮೈಟೋಕಾಂಡ್ರಿಯಾ ಇರುವಂಥದ್ದು. ಇನ್ನು ಕಾಲರಾ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಬ್ಯಾಕ್ಟೀರಿಯಾ ಯಾವುದು ಅಂತಂದ್ರೆ ವೈಬ್ರಿಯೋ ಕಾಲರಾ ಅಂತಕ್ಕಂಥದ್ದು. ತಳಿಶಾಸ್ತ್ರದ ಪಿತಾಮಹ ಯಾರು ಅಂದರೆ ಗ್ರೆಗರ್ ಮೆಂಡಲ್ರವರು. ಪ್ಯಾಥೋಮೀಟರ್ ಇದು ಏನು ಅಂತಂದರೆ ಸಾಗರದ ಆಳವನ್ನು ಕಂಡುಹಿಡಿಯುವಂಥದ್ದಕ್ಕೆ ಪ್ಯಾಥೋಮೀಟರ್ ಅಂತ ಕರೀತಾರೆ. ಥರ್ಮೋಮೀಟರ್ ಒತ್ತಡವನ್ನು ಕಂಡುಹಿಡಿಯೋದಕ್ಕೆ, ಮ್ಯಾನೋಮೀಟರ್ ಅನಿಲದ ಒತ್ತಡವನ್ನು ಕಂಡುಹಿಡಿಯೋದಕ್ಕೆ, ಪತ್ರ ಹರಿತು ಇಲ್ಲದ ಜೀವಿ ಈಸ್ಟ್ ಆಗಿರುವಂಥದ್ದು. ಪಾಶ್ಚಾತ್ರೀಕರಣ ಎಂದರೆ ಉಷ್ಣತೆಯಿಂದ ಸೂಕ್ಷ್ಮ ಜೀವಿಗಳನ್ನು ಕೊಲ್ಲುವುದು. ಕಾಲರಾ ಸಿಡುಬು ರೋಗಕ್ಕೆ ಲಸಿಕೆ ಕಂಡುಹಿಡಿದವರು ಫ್ಯಾಕ್ಚರ್ ಅವರು. ಕ್ಷಯ ರೋಗಕ್ಕೆ ಕಾರಣಕ್ಕೆ ಪತ್ತೆ ಹಚ್ಚಿದ ಸಾಧನೆಗೆ ನೊಬೆಲ್ ಪ್ರಶಸ್ತಿ ಪಡೆದವರು ರಾಬರ್ಟ್ ಕೋಚ್ ರವರು. ಓಕೆ, ಇದು ಪರಾವಲಂಬಿ ಜೀವಿ ಅಲ್ಲ ಅಂತ ಕೇಳಿದರೆ ಕಲ್ಲು ಹೂ ಅಂತಕ್ಕಂಥದ್ದು ಪರಾವಲಂಬಿ ಜೀವಿ ಅಲ್ಲ. ಲಾಲಾರಸದಲ್ಲಿರತಕ್ಕಂಥ ಕಿಣ್ವ ಯಾವುದು ಅಂದರೆ ಅಮಲೈಸ್ ಅಂತಕ್ಕಂಥದ್ದು ಲಾಲಾರಸದಲ್ಲಿರ್ತಕ್ಕಂಥ ಕಿಣ್ವ. ಹಲ್ಲುಗಳಲ್ಲಿ ಗಟ್ಟಿಯಾಗಿರ್ತಕ್ಕಂಥ ಪದಾರ್ಥ ಯಾವುದು ಅಂತಂದರೆ ಡೆಂಟಿನ್. ಮಾನವನ ದೇಹದಲ್ಲಿ ಅತ್ಯಂತ ಗಟ್ಟಿಯಾದ ಭಾಗನೇ ಹಲ್ಲು. ರೈಬೋಸೋಮ್ಗಳು ಎಂದರೆ ಅಂತ ಕೇಳಿದ್ದಾರೆ, ಸಸ್ಯದ ಪ್ರೋಟೀನ್ ಕಾರ್ಖಾನೆಯಾಗಿರುವಂಥದ್ದು. ಮೈಕ್ರೋಸ್ಕೋಪ್ನಲ್ಲಿರುವ ಕೆಲವು ಅಂಶಗಳು ವಂಶ ಪಾರಂಪರ್ಯ ಗುಣಗಳನ್ನು ಸಾಗಿಸುತ್ತದೆ, ಅವು ಜೀನ್ಸ್ಗಳಾಗಿರುವಂಥದ್ದು. ಅಂಥ್ರಾಕ್ಸ್ ರೋಗಕ್ಕೆ ಕಾರಣ ಪತ್ತೆ ಹಚ್ಚಿದ ವಿಜ್ಞಾನಿ ರಾಬರ್ಟ್ ಕೋಚ್ರವರು. ಇದು ಸಸ್ಯಕೋಶದಲ್ಲಿ ಮಾತ್ರ ಕಂಡುಬರುವುದು ಕೋಶ ಭಿತ್ತಿ. ಇದು ಧಾನ್ಯವಲ್ಲ ಅಂತ ಕೇಳಿದ್ದಾರೆ, ಕಡಲೆಕಾಯಿ ಧಾನ್ಯ ಅಲ್ಲ. ಸಸ್ಯಗಳಲ್ಲಿ ಇದು ಸಾಮಾನ್ಯವಾಗಿ ಡ್ಯಾಶ್ ಅನಿಸಿಕೊಳ್ಳುತ್ತದೆ ಅಂತಂದರೆ ಕಳೆ ಅನಿಸಿಕೊಳ್ಳುವಂಥದ್ದು ಯಾವುದು ಅಂದರೆ ಅಜೋಲಾ ಅಂತಕ್ಕಂಥದ್ದು. ಸಸ್ಯಗಳ ಬೆಳವಣಿಗೆಗೆ ಉಪಯುಕ್ತವಾದ ಮಣ್ಣಿನ ಆಮ್ಲೀಯ HP ಮೌಲ್ಯ ಎಷ್ಟು ಅಂತಂದರೆ 6.5ದಿಂದ 7.5. ನೋಡಿ, ಆಮ್ಲೀಯಗಳು ಮತ್ತು ಪ್ರತ್ಯಾಮ್ಲೀಯಗಳು ಅಂತ ಕೊಂಡ್ತಾರೆ. HP ಮೌಲ್ಯ ಅಂತ ಬರುತ್ತೆ. HP ಮೌಲ್ಯ ನೋಡ್ರಿ, HP ಮೌಲ್ಯ 7 ಇತ್ತು ಅಂತಂದರೆ ಇದು ತಟಸ್ಥ. HP ಮೌಲ್ಯ ಆಮ್ಲ ಅಂದ್ರೆ ಕಡಿಮೆ ಇರುವಂಥದ್ದು. HP 6.5 ಇತ್ತಂದ್ರೆ ಆಮ್ಲೀಯ, 7.5 ಇತ್ತಂದ್ರೆ ಪ್ರತ್ಯಾಮ್ಲೀಯ. ಸೊ ಇದು ನಿಮಗೆ ಗೊತ್ತಿರಲಿ. ಇನ್ನು ನೈಸರ್ಗಿಕವಾಗಿ ಕಾಂತೀಯ ಗುಣವನ್ನು ಹೊಂದಿರತಕ್ಕಂಥ ವಸ್ತು ಯಾವುದು ಅಂತಂದರೆ ಮ್ಯಾಗ್ನಟೈಟ್ ಅಂತಕ್ಕಂಥದ್ದು. ಜೀವಕೋಶದ ಉಸಿರಾಟದ ಕೇಂದ್ರ ಯಾವುದು ಅಂತಂದ್ರೆ ಜೀವಕೋಶದ ಉಸಿರಾಟದ ಕೇಂದ್ರ ಮೈಟ್ರೋಕಾಂಡ್ರಿಯಾ. ಇದು ಕೂಡ ಶಕ್ತಿ ಉತ್ಪಾದನಾ ಕೇಂದ್ರವನ್ನು ಕೂಡ ಮೈಟ್ರೋಕಾಂಡ್ರಿಯನ್ನು ಕರೀತಾರೆ. ಕೀಟಹಾರಿ ಸಸ್ಯಗಳು ಕೀಟಗಳನ್ನು ಹಿಡಿಯುವುದು ಎದಕ್ಕೆ ಅಂತಂದರೆ ಸಸಾರಜನಕಕ್ಕೋಸ್ಕರ. ಜಠರದಲ್ಲಿರುವ ಪೆನ್ಸಿಲ್ ಜೊತೆಯಲ್ಲಿರುವ ಮತ್ತೊಂದು ಕಿಣ್ವ ಯಾವುದು ಅಂತಂದ್ರೆ ರೆನಿನ್ ಅಂತಕ್ಕಂಥದ್ದು. ಪಕ್ಷಿ ವರ್ಗವು ಸರೀಸೃಪಗಳಿಂದ ವಿಕಾಸಗೊಂಡಿರಬೇಕೆಂದು ಸಾಕ್ಷಿಯಾಗಿರುವ ಪಳವಳಿಕೆಯ ಜೀವಿ ಯಾವುದು ಅಂದ್ರೆ ಆರ್ಕಿಯೋ ಚಿಪಿಕ್ಟ್ರಿಕ್ಸ್ ಅಂತಕ್ಕಂಥದ್ದು. ಬೀಜಗಳನ್ನು ಬಿತ್ತಲು ಬಳಸುವ ಸಾಧನ ಕೂರಿಗೆ. ರೈತ ತನ್ನ ಕೃಷಿ ಭೂಮಿಯಲ್ಲಿ ಸಾಸ್ವಿಕ, ಅಜೋಲಾ, ಅನಬೆನ್ನ ಮುಂತಾದ ಜೀವಿಗಳನ್ನು ಅಭಿವೃದ್ಧಿಪಡಿಸುತ್ತಾನೆ. ಅವನ ಉದ್ದೇಶ ಫಲವತ್ತತೆಯನ್ನು ಹೆಚ್ಚು ಮಾಡಿರುವಂಥದ್ದು. ನವೀಕರಣ ಹೊಂದಿರುವ ಸಂಪನ್ಮೂಲ ಯಾವುದು ಅಂದರೆ ನೀರು. ಜೀರ್ಣಾಂಗ ವ್ಯೂಹದ ಈ ಭಾಗ ಜೀರ್ಣಾಂಗದ ಆಹಾರದಿಂದ ನೀರನ್ನು ಹೀರುತ್ತದೆ. ಅಂದರೆ ದೊಡ್ಡ ಕರುಳು ಏನು ಮಾಡ್ತದೆ? ಜೀರ್ಣವಾಗಿರ್ತಕ್ಕಂಥ ಆಹಾರದಲ್ಲಿರ್ತಕ್ಕಂಥ ನೀರನ್ನು ಹೀರಿಕೊಳ್ಳುವಂಥದ್ದು. ಜೀರ್ಣಾಂಗ ವ್ಯೂಹದ ಈ ಭಾಗ ಪಿತ್ತಕೋಶದಿಂದ ಪಿತ್ತರಸವನ್ನು ಹೀರಿಕೊಳ್ತತಿ. ಅಂದ್ರೆ ಡುಯೋಡಿನಮ್ ಅಂತಕ್ಕಂಥದ್ದು ಪಿತ್ತರಸವನ್ನು ಹೀರಿಕೊಳ್ಳುವಂಥದ್ದು. ಆಹಾರದ ಘಟಕವಾಗಿರುವ ಈ ಪೋಷಕಾಂಶ ದೇಹಕ್ಕೆ ಶಕ್ತಿಯನ್ನು ಒದಗಿಸುತ್ತವೆ, ಕಾರ್ಬೋಹೈಡ್ರೇಟ್. ಮೈಟ್ರೋಕಾಂಡ್ರಿಯಾದಲ್ಲಿ ಈ ರೀತಿ ಸಂಗ್ರಹಣೆ ಆಗುವ ರೀತಿಯಲ್ಲಿ ಸಂಗ್ರಹಣೆ ಆಗುವಂಥದ್ದು. ಪೆನ್ಸಿಲಿನ ಔಷಧಿಯನ್ನು ಪಡೆದವರು ಶಿಲೀಂಧ್ರದ ಮೂಲಕ. ಹೆಚ್ಚಿನ ಜೀವಿಗಳು ಜೀವಿಸುವ ಅನುಕೂಲಕರ ವ್ಯಾಪ್ತಿ 10 ಆಗಿರುವಂಥದ್ದು. ಈ ವನ್ಯಜೀವಿ ಅಪಾಯಕ್ಕೊಳಗಾಗಿರುವ ಪ್ರಭೇದ ಪಟ್ಟಿಯಲ್ಲಿಲ್ಲ ಅಂತಂದರೆ ನವಿಲು ಇನ್ನೂ ಅಷ್ಟಲ್ಲ. ಅಪಾಯ ಪ್ರಭೇದ ಅಂದರೆ ರೆಡ್ ಡಾಟ್ ಅಂತ ಬರುತ್ತೆ. ಓಕೆ, ಈ ರಸಗೊಬ್ಬರದಲ್ಲಿ ರಾಸಾಯನಿಕದ ಪ್ರಮಾಣ ಹೆಚ್ಚಾಗಿರುತ್ತದೆ ಅಂತಂದ್ರೆ ಯೂರಿಯಾ. ಕೊಬ್ಬುಗಳನ್ನು ಗ್ಲೀನರಳಾಗಿ ವಿಭಜನೆ ಮಾಡಿರ್ತಕ್ಕಂಥ ಕಿಣ್ವ ಯಾವುದು ಅಂದ್ರೆ ಲಿಪೇಸ್ ಅಂತಕ್ಕಂಥದ್ದು. ಈ ವಸ್ತುಗಳಲ್ಲಿನ ಕೊಬ್ಬುಗಳನ್ನು ಕರಗುವುದಿಲ್ಲ ಅಂದರೆ ನೀರು. ರಕ್ತದಲ್ಲಿ ಸಾಗಾಣಿಕೆ ಮಾಡತಕ್ಕಂಥ ಘಟಕದ ರಕ್ತದಲ್ಲಿ ಸಾಗಾಣಿಕೆ ಸಹಾಯ ಮಾಡ್ತಕ್ಕಂಥ ಘಟಕ ಯಾವುದು ಅಂದ್ರೆ ಹಿಮೋಗ್ಲೋಬಿನ್. ಇದು ಏನು ಮಾಡುತ್ತೆ ಹಿಮೋಗ್ಲೋಬಿನ್? ಇದು ರಕ್ತಕ್ಕೆ ಬಣ್ಣವನ್ನು ಕೊಡುವಂಥದ್ದು ಹಿಮೋಗ್ಲೋಬಿನ್ ಆಗಿರುವಂಥದ್ದು. ಇದು ಕೂಡ ತಮಗೆ ಗೊತ್ತಿರಲಿ. ಇನ್ನು ಇದು ನೈಸರ್ಗಿಕ ಸಂಪನ್ಮೂಲವಲ್ಲ ಅಂತ ಹೇಳ್ತಾರೆ, ಅದು ಫಾಸಿಲ್ ಇಂಧನ. ಸೂರ್ಯ ಹೊರಮೈ ಅಧ್ಯಯನಕ್ಕಾಗಿ ಇಸ್ರೋ ಹಾರಿ ಬಿಡಲಿರುವ ಉಪಗ್ರಹ ಯಾವುದು ಅಂತಂದ್ರೆ ಆದಿತ್ಯ. ಆದಿತ್ಯ ಅಂತಕ್ಕಂಥ ಒಂದು ಏನು ಉಪಗ್ರಹವನ್ನು ಸೂರ್ಯನ ಬಗ್ಗೆ ಹೊರಮೈಯ ಬಗ್ಗೆ ಏನು ಮಾಡೋದಕ್ಕಿದೆ, ಅಧ್ಯಯನ ಮಾಡೋದಕ್ಕೆ ಹಾರಿಸಿರ್ತಕ್ಕಂಥ ಒಂದು ಉಪಗ್ರಹವಾಗಿರುವಂಥದ್ದು. ಭಾರತದ ವಾಣಿಜ್ಯಿಕ ಉದ್ದೇಶ ಬೇಹುಗಾರಿಕೆ ಉಪಗ್ರಹವನ್ನು ಧ್ರುವಗಾಮಿ ಕಕ್ಷೆಗೆ ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಜನವರಿ 21, 2008ರಂದು ಯಶಸ್ವಿಯಾಗಿ ಹಾರಿಸಲಾಯಿತು ಅಂತ ಕೇಳಿದ್ದಾರೆ. ಸಂಪೂರ್ಣವಾಗಿ ಸ್ವದೇಶಿ ನಿರ್ಮಿಸಿರತಕ್ಕಂಥ PSLV C-10 300 kilogram ತೂಕದ ಇಸ್ರೇಲಿನ ಟೆಕ್ಸಾರ್ ಉಪಗ್ರಹ ಕಕ್ಷೆಗೆ ಸೇರಿಸಿದ್ದು ಅತ್ಯಾಧುನಿಕ ಸಾಮರ್ಥ್ಯದ ಕ್ಯಾಮ್ರಾ ಹಾಗೂ ತಂತ್ರಜ್ಞಾನ ಬಳಸಿ ಸಿದ್ಧಪಡಿಸಿರ್ತಕ್ಕಂಥ ಟಕ್ಸಾರ್ ವಿಶ್ವದ ಅತ್ಯಂತ ಆಧುನಿಕ ಉಪಗ್ರಹಗಳಲ್ಲಿ ಒಂದಾಗಿದ್ದು, ಇಸ್ರೇಲ್ನಲ್ಲಿ ತಯಾರಾದ ಈ ಬಗೆಯ ಪ್ರಥಮ ಉಪಗ್ರಹವಾಗಿದೆ. ಶ್ರೀಹರಿಕೋಟಾದಲ್ಲಿ 25ರಂದು ಉಡಾವಣೆ ಮಾಡಲಾಯಿತು ಅಂತ ಹೇಳ್ತಾರೆ. ಅಂತರಿಕ್ಷದಲ್ಲಿ ಸಮಯ ಕಳೆದಿರ್ತಕ್ಕಂಥ ಸ್ತ್ರೀ ಯಾರು ಅಂತಂದ್ರೆ ಸುನೀತಾ ವಿಲಿಯಮ್ಸ್. ಇನ್ನು ಅವರು ಬಾಹ್ಯಾಕಾಶದಲ್ಲಿದ್ದರು, ಮೊನ್ನೆ ಮರಳಿದ್ದಾರೆ, ಆದರೂ ಕೂಡ ತಾವು ಅಪ್ಡೇಟನ್ನು ಮಾಡ್ಕೋಬೋದು. ಭಾರತದ ರಕ್ಷಣಾ ಸಂಶೋಧನೆ ಯಾವ ಕ್ಷಿಪಣಿ ಅಭಿವೃದ್ಧಿಪಡಿಸಿದೆ ಅಂತಂದರೆ ನಿರ್ಭಯ ಅಂತಕ್ಕಂಥ ಕ್ಷಿಪಣಿ. ಉತ್ತಮವಾದ DTH television ಪ್ರಸಾರಕ್ಕಾಗಿ 2007ರಲ್ಲಿ ಫ್ರೆಂಚ್ ಗಯಾದಲ್ಲಿ ಉಪಯೋಗಿಸಿದ ಉಪಗ್ರಹ ಇನ್ಸ್ಯಾಟ್ 4B ಅಂತಕ್ಕಂಥದ್ದು. ದೇಹದಲ್ಲಿ ಗ್ಲುಕೋಸ್ ಮಟ್ಟ ಹೆಚ್ಚಾದರೆ ಯಾವುದು ನೀಡುತ್ತದೆ ಅಂತಂದರೆ ಇನ್ಸುಲಿನ್ ನೀಡುವಂಥದ್ದು. ಕಂಪ್ಯೂಟರ್ ವಿಷಯದಲ್ಲಿ ಎಷ್ಟು ಬೀಟ್ ಒಂದು ಬೈಟ್ಗೆ ಸಮ ಅಂದರೆ 12 ಬೀಟ್ಸ್ಗೆ ಒಂದು ಬೈಟ್ ಸಮ ಆಗಿರುವಂಥದ್ದು. ಟೊಮೆಟೊ ಹಣ್ಣಿಗೆ ಯಾವುದರಿಂದ ಕೆಂಪು ಬಣ್ಣ ಬರುತ್ತದೆ ಅಂತ ಕೇಳಿದ್ದಾರೆ. ಅಂತೋಸಿಯೋ ನಿಸನ್ನಿಂದ ಬರುವಂಥದ್ದು. ಅಲ್ಯೂಮಿನಿಯಂನ ಮುಖ್ಯ ಧಾತು ಬಾಕ್ಸೈಟ್ ಆಗಿರುವಂಥದ್ದು. ತರಕಾರಿ ಸೂರ್ಯನ ಬೆಳಕುಗಳಲ್ಲಿ ಲಭ್ಯವಿಲ್ಲದ ವಿಟಮಿನ್ ವಿಟಮಿನ್ ಡಿ. ನೋಡ್ರಿ, ವಿಟಮಿನ್ ಡಿ ಅಂತಕ್ಕಂಥದ್ದು ಸೂರ್ಯನ ಕಿರಣಗಳಿಂದ ಪಡೆಯುವಂಥದ್ದು. ಚಂದ್ರಮಾನ ಮಾಸದಲ್ಲಿ ಎಷ್ಟು ದಿನಗಳಿರುತ್ತವೆ ಅಂತಂದ್ರೆ 29 ದಿನಗಳು ಇರುವಂಥದ್ದು.
ಅಗಸ್ಟ್ ಮಾರ್ಟಿನಮ್ ಎಂಬ ದೃಷ್ಟಿಯ ದೋಷವನ್ನು ಯಾವುದರಿಂದ ಸರಿಪಡಿಸಲಾಗಿದೆ ಅಂತಂದ್ರೆ ಸ್ಥಾಪಕರ ಮಸೂರದಿಂದ ಸರಿಪಡಿಸುವಂಥದ್ದು. ಪೋಲಿಯೋ ವೈರಸ್ ಯಾವುದರ ಮೂಲಕ ಮಾನವನ ಶರೀರಕ್ಕೆ ಪ್ರವೇಶಿಸುತ್ತದೆ ಅಂದರೆ ಕಲುಷಿತ ಆಹಾರ ಮತ್ತು ನೀರಿನ ಮೂಲಕ ಮಾನವನ ದೇಹವನ್ನು ಪ್ರವೇಶಿಸುವಂಥದ್ದು. ಚೆನ್ನಾಗಿ ಮಾಗಿದ ಬಾಳೆಹಣ್ಣು ಗಂಜಿ ಮತ್ತು ಸಕ್ಕರೆ ಎಷ್ಟು ಪಾಲಾಗಿರುತ್ತದೆ ಅಂತ ಕೇಳಿದರೆ ಗಂಜಿ 1 ಪಾಲು, ಸಕ್ಕರೆ 20%. ಅಣಬೆ ಯಾವ ಗುಂಪಿಗೆ ಸೇರಿದೆ ಅಂತ ಕೇಳಿದರೆ ಅದು ಶಿಲೀಂಧ್ರ ಅಥವಾ ಬೂಸ್ಟ್ ಗುಂಪಿಗೆ ಸೇರುವಂಥದ್ದು. ಯಾವ ಸಮಯದಲ್ಲಿ ಬೆರೆಯುವ ಹೆಚ್ಚಾಗಿ ಸುರಿಯುತ್ತದೆ, ಬೆವರು ಹೆಚ್ಚಾಗಿ ಸುರಿಯುತ್ತದೆ, ಸಾರಿ, ಯಾವ ಸಮಯದಲ್ಲಿ ಬೆವರು ಹೆಚ್ಚಾಗಿ ಸುರಿಯುತ್ತದೆ? ತಾಪಮಾನ ಹೆಚ್ಚಾದಾಗ, ತೇವ ಗಾಳಿ ಇದ್ದಾಗ. ನೋಡ್ರಿ, ಈಗಂತೂ ಸುರಿಯಾಕತ್ತಿರ್ತೈತಿ, ಬಿಸಿಲು ಮಣ್ಗಂಡೈತಿ. ಯಾವ ವಿಟಮಿನ್ ಕೊರತೆಯಿಂದಾಗಿ ಒಸಡಿಯಿಂದ ರಕ್ತಸ್ರಾವವಾಗುತ್ತದೆ ಅಂತ ಕೇಳಿದ್ದಾರೆ. ವಿಟಮಿನ್ ಸಿ ಮತ್ತು ಡಿ ಕೊರತೆಯಿಂದ ಏನಾಗುತ್ತೆ ಅಂದರೆ ಒಸಡಿಯಲ್ಲಿ ರಕ್ತಸ್ರಾವ ಆಗುವಂಥದ್ದು. ಲವಂಗ ಅಂತ ಕೇಳಿದ್ದಾರೆ, ಹೂವಿನ ಮೊಗ್ಗು. ಲವಂಗ ಇದು ಯಾವುದು ಅಂದರೆ ಹೂವಿನ ಮೊಗ್ಗು. ಇದ್ರ ಬಗ್ಗೆ ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಇವು ರಿಪೀಟೆಡ್ ಕ್ವಶನ್, ಇವನ್ನೇ ಕೇಳ್ತಾರೆ ನೋಡ್ರಿ. ಮನುಷ್ಯರಲ್ಲಿ ರಕ್ತ ಗಡ್ಡೆ ಕಟ್ಟಲು ಬೇಕಾಗುವ ಸಮಯ ಅಂತಂದ್ರೆ ರಕ್ತ ಹೆಪ್ಪುಗಟ್ಟಲು ಎಷ್ಟು ಸಮಯ ತೆಗೆದುಕೊಳ್ತತಿ ಮಾನವಂದು ಅಂತಂದ್ರೆ 5 ನಿಮಿಷ. ನಾಟಿಕಲ್ ಅಳತೆ ಯಾವುದನ್ನು ಅಳೆಯಲು ಉಪಯೋಗಿಸುತ್ತಾರೆ ಅಂದರೆ ಸಮುದ್ರದ ಮೇಲ್ಮೈ ಅಂತರವನ್ನು ಅಳೆಯಲು ಉಪಯೋಗಿಸುತ್ತಾರೆ. ಇಲ್ಲಿ ತಮಗೊಂದು ಮಾಹಿತಿ ಕೊಡ್ತೀನಿ. ನಾಟಿಕಲ್ ಅಂದರೆ ನಾಟಿಕಲ್ ಎಂತಕ್ಕಂಥದ್ದು ಸಮುದ್ರದ ಏನು ಅಂತರವನ್ನು ಕಂಡುಹಿಡಿಯೋದಕ್ಕೆ ಇದು ಮಾಡ್ತಾರೆ. ಈಗ ನಾವು ಒಂದು ಉದಾಹರಣೆಯನ್ನು ನೋಡೋದಾದರೆ, ಈಗ ಭಾರತದ ಸಮುದ್ರ ತೀರ ಇದೆ, ಹೌದ್ರಿ? ಭಾರತದ ಸಮುದ್ರ ತೀರಗಳು ಗುಜರಾತ್ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಗೋವಾ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಕೇರಳ ಆಗಿರ್ಬೋದು, ತಮಿಳುನಾಡು, ಆಂಧ್ರ ಪ್ರದೇಶ ಆಗಿರ್ಬೋದು, ಹೌದ್ರಿ, ಒಡಿಸ್ಸಾ ಆಗಿರ್ಬೋದು, ಪಶ್ಚಿಮ ಬಂಗಾಳ, ಇವೆಲ್ಲ ಏನು ಅಂತಂದರೆ ಇವು ಸಮುದ್ರ ತೀರವನ್ನು ಹೊಂದಿರತಕ್ಕಂಥ ರಾಜ್ಯಗಳು. ಸೊ ಹಾಗಾದ್ರೆ ಈ ಸಮುದ್ರ ತೀರದಿಂದ, ಈ ಭೂಮಿಯಿಂದ ಎಷ್ಟು ದೂರದವರೆಗೆ ನಮಗೆ ಸಮುದ್ರ ಇದೆ ಅಂತಂತ ತಿಳ್ಕೊಬೇಕಾಗಿತ್ತಂದ್ರೆ ಭಾರತದ 12 ನಾಟಿಕಲ್ ಮೈಲ್ವರೆಗೂ ನಮ್ದೇನು ಅಂತಂದ್ರೆ ಭಾರತದ ಸಮುದ್ರ ಇರುವಂಥದ್ದು. ಅಲ್ಲಿ ನಮ್ಮ ಭಾರತಕ್ಕೆ ಏನಿರುತ್ತೆ ಹಕ್ಕು ಇರುವಂಥದ್ದು. ಅದಾದಮೇಲೆ ಮುಂದೆ ಅದು ಜಗತ್ತಿಂದ ಇರುವಂಥದ್ದು. ಓಕೆ, ಇದು ಅರ್ಥ ಅಂತ ಭಾವಿಸ್ತೀನಿ, ಗೊತ್ತಾಯ್ತಿಲ್ರಿ? ನೆಕ್ಸ್ಟ್, ಯಾವ ರೋಗದಿಂದ ಕೆಂಪು ರಕ್ತ ಕಣಗಳು ನಶಿಸುತ್ತವೆ ಅಂತ ಕೇಳಿದರೆ ಹಳದಿ ಕಾಮಾಲೆಯಿಂದ. ವಿಶ್ವದಲ್ಲಿನ ಅತ್ಯಂತ ವಿಷಪೂರಿತವಾದ ಕಪ್ಪೆ ಯಾವುದು ಅಂತ ಕೇಳಿದ್ದಾರೆ ನೋಡ್ರಿ. ಕಪ್ಪೆಯು ಕೂಡ ವಿಷಪೂರಿತವಾಗಿರುವಂಥದ್ದು. ಕಪ್ಪೆ ನಾವು ಹಿಡಿದು ಹಾವು ಅವೆಲ್ಲ ವಿಷಪೂರಿತ ಅಂದ್ಕೊಂಡಿದ್ದೆ ಗೊತ್ತಾ? ಬ್ಲೋಕಾರ್ಟ್ ಕಪ್ಪೆ ಅಂತಕ್ಕಂಥದ್ದು ವಿಷಪೂರಿತ ಆಗಿರ್ತಕ್ಕಂಥದ್ದು. ಇವೆಲ್ಲ ಹಿಂದಿನ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ವಿಜ್ಞಾನದ ಪ್ರಶ್ನೆಗಳು ಲಿಸ್ಟ್ ಔಟ್ ಮಾಡಿರುವಂಥದ್ದು ವಿತ್ ಗೌರ್ಮೆಂಟ್ ಕೀ ಆನ್ಸರ್ ಇವು. ಕೆಂಪು, ಗುಲಾಬಿ, ನೀಲಿ ಬಣ್ಣ ಬೆಳಕಿನಲ್ಲಿ ಹಾಯಿಸಿದಾಗ ಏನಾಗುತ್ತೆ ಅಂದರೆ ಕಪ್ಪು ಬಣ್ಣವಾಗುವಂಥದ್ದು. ಇದು ಕಪ್ಪು ಬಣ್ಣವಾಗ್ತದೆ. ರೋಮನ್ ಸಂಖ್ಯೆ ಅರಬಿಕ್ ಸಂಖ್ಯೆ 30 ಎಂದು ವ್ಯಕ್ತಪಡಿಸುತ್ತದೆ. 100ಕ್ಕೆ ರೋಮನ್ ಸಂಖ್ಯೆಯಲ್ಲಿ ಸಿ ಅಂತ ಕರೀತಾರೆ. ರೋಮನ್ ಸಂಖ್ಯೆಗಳು ಗೊತ್ತಲ್ಲ, ರೋಮನ್ ಸಂಖ್ಯೆಗಳು ತಮಗೆ ಗೊತ್ತಿರಲಿ. ಐ ಅಂದರೆ ಎಷ್ಟು ರೀ? 1. ವಿ ಅಂದ್ರೆ 5, ಎಲ್, ಎಮ್, ಸಿ ಅಂದ್ರೆ 100. ಸೊ ಈ ರೀತಿ ಇರುವಂಥದ್ದು ಇದು ತಮಗೆಲ್ಲ ಗೊತ್ತಿದೆ ಅಂತ ಭಾವಿಸ್ತೀನಿ. ಇನ್ನು ಡೆಸಿಬಲ್ ಯಾವುದರ ಅಳತೆ ಅಂತ ಕೇಳಿದ್ದಾರೆ. ಇದು ಡೆಸಿಬಲ್ ಅಂತಕ್ಕಂಥದ್ದು ಧ್ವನಿ ಪರಿಮಾಣವನ್ನು ಅಳೆಯುವಂಥದ್ದು. ಈಗ ನೋಡ್ರಿ, ಈಗ ಎಲ್ಲೋ ಒಂದು ಕಡೆ ಮೈಕ್ ಹಾಕ್ತಾರೆ, ಇಷ್ಟೇ ಡೆಸಿಬಲಲ್ಲಿ ನಿಮ್ಮ ಸೌಂಡ್ ಇರಬೇಕು ಅಂತ ಹೇಳ್ತಾರಲ್ಲ, ಅದು ಅಳೆಯುವಂಥದ್ದು. ಎಲೆಕ್ಟ್ರಿಕ್ ಹೀಟರ್ನಲ್ಲಿ ಉಪಯೋಗಿಸಿರ್ತಕ್ಕಂಥ ತಂತಿ ಯಾವುದು? ಇದನ್ನು ಹಲವಾರು ಪರೀಕ್ಷೆಯಲ್ಲಿ ಕೇಳಿರುವಂಥ ಸ್ನೇಹಿತರೆ. ಇದು ಯಾವುದು ಅಂತಂದರೆ ನೈಕ್ರೋಮ್ ಆಗಿರುವಂಥದ್ದು. ಓಕೆ, ಇನ್ನು ಒಂದು ವಸ್ತು ಯಾವುದರಲ್ಲಿ ಹೆಚ್ಚು ತೂಕ ತೂಗುತ್ತದೆ ಅಂತ ಕೇಳಿದರೆ ಗಾಳಿಯಲ್ಲಿ ಹೆಚ್ಚು ತೂಕ ತೂಗುತ್ತದೆ ಅಂತ ಹೇಳ್ತಾರೆ. ವ್ಯೋಮ ಯಾವನಿಗೆ ಬಾಹ್ಯಾಕಾಶ ಹೇಗೆ ಕಾಣುತ್ತದೆ ಅಂತ ಕೇಳ್ತಾರೆ. ನೋಡ್ರಿ, ನೀವು ಆಕಾಶದ ಮೇಲೆ ನಿಂತು ನೋಡಿದಾಗ ಹೇಗೆ ಕಾಣಿಸ್ತದ ಅಂತ ಕೇಳಿದ್ರೆ ಅದು ಕಪ್ಪಗೆ ಕಾಣುವಂಥದ್ದು. ಇನ್ನು ಫ್ಯೂಜಿ ವೈರ್ಗೆ ಕಡ್ಡಾಯವಾಗಿ ಯಾವ ಲಕ್ಷಣಗಳಿರಬೇಕು ಅಂದ್ರೆ ಗರಿಷ್ಠ ನಿರೋಧಕ ಮತ್ತು ಕನಿಷ್ಠ ದ್ರವ ಭವನ ಸ್ಥಾನವನ್ನು ಹೊಂದಿರುವಂಥದ್ದು.